ಒಂದು ಕಡೆ ಬಾಗೇಪಲ್ಲಿನಲ್ಲಿ ಕಮ್ಯುನಿಸ್ಟ್ ಚಳವಳಿ, ಕೋಲಾರ ಜಿಲ್ಲೆಯಲ್ಲಿ ವೆಂಕಟಗಿರಿಯಪ್ಪ ಅವರ ನಾಯಕತ್ವದಲ್ಲಿ ಚಳವಳಿ, Mulbagal ತಾಲೂಕಿನಲ್ಲಿ ದಿವಂಗತ ಆರ್ ವೆಂಕಟರಾಮಯ್ಯನವರ ಮುಖಾಂತರ ಚಳವಳಿ, ಈ ರೀತಿ ಚಳವಳಿಗೆ ಮುಖಾಂತರ ಜೋಡಿದಾರಿ ಇನಾಮತಿ ವಿರುದ್ಧ ಅನೇಕ ಸಮಸ್ಯೆಗಳ ವಿರುದ್ಧ ಹೋರಾಟ ಮಾಡ್ತಕ್ಕಂಥ ಕೀರ್ತಿ ನಮ್ಮ ಕಮ್ಯುನಿಸ್ಟ್ ಪಕ್ಷಕ್ಕೆ ಸೇರುತ್ತೆ ಅಂತಕ್ಕಂಥದನ್ನ ನೆನೆಸ್ಕೋಬೇಕಾಗ್ತದೆ. ಯಾಕಂದ್ರೆ ನಿನ್ನೆನೋ ಮೊನ್ನೆನೋ ಒಬ್ರು ಹೇಳ್ತಾ ಇದ್ರು, ಪ್ರತಿ ವಾರ ಕೂಡ ಒಂದ್ಸಾರಿ ಮಂಗಳವಾರ CPM ಪಕ್ಷದವರು ತಾಲೂಕಿನ ಸಮಸ್ಯೆಗಳ ಕುರಿತ ಹೋರಾಟವನ್ನು ಮಾಡ್ತಾ ಇದ್ರು. ಆ ಸರ್ಕಲ್ ಅಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಒಂದು ಸಮಸ್ಯೆಗಳನ್ನ ಹೇಳ್ತಾ ಇದ್ರು. ಇದರಿಂದ ಏನಾಗ್ತಾ ಇದ್ರೆ ಎಲ್ಲಾ ಕಚೇರಿಗಳಲ್ಲೂ ಕೂಡ ಜನ ಎಚ್ಚೆತ್ತಕ್ಕಂಥ ಒಂದು ಪರಿಸ್ಥಿತಿ ಇತ್ತು. ಈಗೇನಾಗಿದೆ ಅಂದ್ರೆ ಯಾರು ಕೂಡ ಕೇಳ್ತಕ್ಕಂಥ ಇಲ್ಲದೆ ಬರ್ತಕ್ಕ ಪರಿಸ್ಥಿತಿಯಲ್ಲಿ ತಾಲೂಕಿನಲ್ಲಿ ಆಡಳಿತ ನಿಷ್ಕ್ರಿಯವಾಗಿದೆ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತಾ ಇದ್ರು. ಇವತ್ತು ನಿಜವಾಗ್ಲೂ ಕೂಡ ನಮ್ಮ ಸೀತಾರಾಮ್ ಯೆಚೂರಿ ಅವ್ರಿಗೂ ಕೂಡ ನಾನು ಸಾಕಷ್ಟು ಸಾರಿ ಅವ್ರನ್ನ ಭೇಟಿ ಮಾಡ್ತಕ್ಕಂಥ ಅವಕಾಶ ಸಿಕ್ಕಿತ್ತು. ನಾನು ಅದನ್ನ ಆಗ್ಲೇ ನಮ್ಮ ಶಂಕರ್ ಅವ್ರ ಹತ್ರ ಹೇಳ್ಕೊಂಡು ಬಂದೆ. ಬೆಂಗಳೂರಿನಲ್ಲಿ ಅವ್ರ ಜೊತೆಯಲ್ಲಿ ಇದ್ದುಕೊಂಡು ನಮ್ಮ ಗೋಪಾಲ್ ಗೌಡ, ಜಸ್ಟಿಸ್ ಗೋಪಾಲ್ ಗೌಡ್ರ ಆಫೀಸ್ನಲ್ಲಿ ಅವ್ರು ಯಾವುದೋ ಒಂದು ಕಾರ್ಯಕ್ಕೆ ಬಂದಾಗ ಅವ್ರ ಜೊತೆ ಊಟ ಮಾಡ್ತಕ್ಕಂಥ ಪ್ರಸಂಗ ಬರ್ತಾ ಇತ್ತು. ಅವರೆಲ್ಲ ಕೂಡ ಒಂದು ಆ ಪಕ್ಕದಲ್ಲಿರ್ತಕ್ಕಂಥ ಒಂದು ಆಂಧ್ರ ಪ್ರದೇಶದಿಂದ ಹೋಗಿ JNUನಲ್ಲಿ ವಿದ್ಯಾರ್ಥಿಯಾಗಿ ಚಳುವಳಿಯನ್ನು ಹುಟ್ಟಿ ಹಾಕಿ JNUನ ತನ್ನದೇ ಆಗಿರ್ತಕ್ಕಂಥ ರೀತಿಯಲ್ಲಿ ರಾಜಕೀಯ ಇತಿಹಾಸವನ್ನೇ ಸೃಷ್ಟಿ ಮಾಡ್ತಕ್ಕಂಥ ಕೀರ್ತಿ ಸೀತಾರಾಮ್ ಯೆಚೂರಿ ಅವರು ಸೇರುತ್ತೆ ಅಂತಕ್ಕಂಥ ಮಾತನ್ನ ಇಷ್ಟಪಡ್ತೀನಿ. ಪ್ರೀತಿಯ ವಿದ್ಯಾರ್ಥಿ ಸಂಗಾತಿಗಳು, ನಿಮಗೆಲ್ಲ ಗೊತ್ತಿರಬೇಕು, ಭಾರತ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಮತ್ತು ಕಮ್ಯುನಿಸ್ಟ್ ಪಕ್ಷ ಎರಡೇ ಇದ್ದಿತ್ತು ಸ್ವಾತಂತ್ರ್ಯದ ಪೂರ್ವದಲ್ಲಿ. ಒಂದು ಕಾಲದಲ್ಲಿ ಏನಾಗ್ತಾ ಇತ್ತು ಅಂದ್ರೆ, ಅಧಿಕಾರ ನಮ್ಮ ಪಾಪಣ್ಣವ್ರು ಆಗ್ಲೇ ಹೇಳ್ತಾ ಇದ್ರು, ಅಧಿಕಾರ ಅಂತಕ್ಕಂಥದ್ದು ಕಮ್ಯುನಿಸ್ಟ್ ಅವ್ರ ಕೈಗೆ ಬರ್ತಕ್ಕಂಥದ್ದು ಬಹಳ ಸುಲಭವಾಗಿರ್ತಕ್ಕಂಥದ್ದಾಗಿತ್ತು. ಆದ್ರೂ ಕೂಡ ಏನಾಗಿತ್ತು ಅಂದ್ರೆ, ತಮ್ಮದೇ ಆಗಿರ್ತಕ್ಕಂಥ ನೀತಿ ನಿಯಮಗಳನ್ನ ಗಾಳಿಗೆ ತೂರಬಾರ್ದು ಅಂತಕ್ಕಂಥ ಒಂದೇ ಒಂದು ಕಾರಣದಿಂದ ನಮ್ಮವರು ಅಧಿಕಾರವನ್ನು ವಹಿಸ್ಕೊಳ್ಳಕ್ಕೆ ಹೋಗ್ಲಿಲ್ಲ. ಜ್ಯೋತಿ ಬಸು ಅವರು ನಿಮ್ಗೆಲ್ಲ ಕೂಡ ಗೊತ್ತಿದೆ, 30 ವರ್ಷಗಳ ಕಾಲ ವೆಸ್ಟ್ ಬೆಂಗಾಲ್ನಲ್ಲಿ ಸುದೀರ್ಘವಾಗಿರ್ತಕ್ಕಂಥ ಆಡಳಿತವನ್ನು ನೀಡ್ತಕ್ಕಂಥದ್ದನ್ನ ನಾವು ಗಮನಿಸಿದ್ವಿ. ಅಷ್ಟೇ ಅಲ್ಲ, ನಮ್ಗೆಲ್ಲ ಕೂಡ ನೀವೆಲ್ಲ ಇವತ್ತು ನಾವೇನಿದ್ದೀವೋ ಇವತ್ತು ನಾವಿಲ್ಲಿ ನಮ್ಮ ಪಕ್ಷದ ಕಚೇರಿಯಲ್ಲಿ ಮಾತಾಡ್ತೀವಿ, ಅಲ್ಲಿ ಲೆಕ್ಕ ಹಾಕೊಳ್ಳಿ, ಅಲ್ಲಿಗೆ ನಮ್ಮದೇ ಎಷ್ಟು ಇತಿಹಾಸ ಇದೆ. ಇಲ್ಲಿ ರಾಷ್ಟ್ರೀಯ ಪಕ್ಷಗಳು ಅನೇಕ ಇದೆ, ಆದ್ರೂ ಕೂಡ ಅವರಿಗೆ ಒಂದು ಆಗಿರ್ತಕ್ಕಂಥ ಒಂದು ಜಾಗ ಇಲ್ಲ. ಆದ್ರೂ ಕೂಡ ಹಾಗೆಲ್ಲ ನಾವೆಲ್ಲ ಮಾಡಿ ಆ ಹೋರಾಟದ ಫಲ ಇವತ್ತು ನಾವಿಲ್ಲಿ ಕೂತ್ಕೊಂಡು ಮಾತಾಡೋದಕ್ಕೆ ಒಂದು ಅವಕಾಶ ಆಗಿದೆ ಅಂತಕ್ಕಂಥ ತಿಳ್ಕೊಬೇಕಾಗಿದೆ. ಈ SFI ಸಂಘಟನೆನ ಬಹಳ ಅತ್ಯುತ್ತಮವಾಗಿ ಚಲಾವಣೆ ಮಾಡಿರ್ತಕ್ಕಂಥ ಕೀರ್ತಿ ನಮ್ಮ ಯೆಚೂರಿ ಅವರು ಸೇರುತ್ತೆ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ವಿಚಾರ ತಿಳ್ಕೊಬೇಕಾಗಿತ್ತು ಸಂಗಾತಿಗಳೇ, ದೇವೇಗೌಡರೇನಾದ್ರೂ ಪ್ರೈಮ್ ಮಿನಿಸ್ಟರ್ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಜ್ಯೋತಿ ಬಸು ಆಗ್ಲಿಲ್ಲ. ಆದ್ರೆ ಪ್ರಾಕ್ಟಿಕಲ್ ಆಗಿ ಯೆಚೂರಿ ಅವರು ಆಡಳಿತವನ್ನ ಅವರ ಜೊತೆಯಲ್ಲಿ ಸಲಹೆ ಮತ್ತು ಸೂಚನೆಗಳು ಕೊಡ್ತಕ್ಕಂಥ ಜವಾಬ್ದಾರಿಯನ್ನು ವಹಿಸ್ಕೊಂಡಿದ್ರು ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಮ್ಗೆ ಗೊತ್ತಿದೆ, ಹೋರಾಟ ನಮ್ಮದು ಮುಖ್ಯ ಧ್ಯೇಯ ಆಗಿದೆ. ವಿದ್ಯಾರ್ಥಿಗಳಾಗಿರ್ತಕ್ಕಂಥ ಕೆಲವರೆಲ್ಲ ಇದ್ದೀರಿ, ತಾವೆಲ್ಲ ಕೂಡ ಎಲ್ಲ ಒಂದ್ ಕಡೆ ನಿರುತ್ಸಾಹ ಪಡ್ತಕ್ಕಂಥದ್ದಲ್ಲ. ನಾವೆಲ್ಲ ಸಾಕಷ್ಟು SFI DYFI ನಲ್ಲಿ ಸಾಕಷ್ಟು ಒಡನಾಟವನ್ನು ಇಟ್ಕೊಂಡು ಹೋರಾಟಗಳನ್ನು ಮಾಡಿ ಇವತ್ತು ತಾಲೂಕಿನಲ್ಲಿ ಇವತ್ತೊಂದು ಪಕ್ಷ ಉಳಿಸಿದ್ದೀವಿ. ಆ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ಯುವಕರಾಗಿರ್ತಕ್ಕಂಥವ್ರು ತಮ್ಮ ಮೇಲಿದೆ. ಅಧಿಕಾರ ಅಂತಕ್ಕಂಥದ್ದು ಮುಖ್ಯ ಅಲ್ಲ. ಅಧಿಕಾರ ಅಂತಕ್ಕಂಥದ್ದು ನಾನಾಗ್ಲೇ ಹೇಳಿಲ್ವಾ, ಪ್ರೈಮ್ ಮಿನಿಸ್ಟರ್ ಆಗ್ತಕ್ಕಂಥ ಜಾಗವನ್ನು ಬಿಟ್ಬಿಟ್ರು. ಭಾರತ ದೇಶದಲ್ಲಿ ಕಾಂಗ್ರೆಸ್ ಬಿಟ್ಟರೆ CPM ಇದ್ದಿದ್ದು. ಅಂಥವದನ್ನ ಬೆಳೆಸ್ಕೊಂಡು ಹೋಗ್ತಕ್ಕಂಥ ಅಧಿಕಾರ ಬರ್ತಕ್ಕಂಥ ಅವಕಾಶಗಳು ಬಂದಾಗ ಇಬ್ಬಾಗಾಗಿ ಆಗ್ಲಿ ನಮ್ಮ ಪಾಪಣ್ಣವ್ರು ಹೇಳಿದ್ರು, CPI CPM ಇಬ್ಬಾಗ ಆಗದೆ ಇದ್ರೆ ಆಗ್ಲೂ ಕೂಡ ಬರ್ತಕ್ಕಂಥ ಅವಕಾಶ ಇತ್ತು. ಈ ರೀತಿ ನಾವು ಇವಾಗ ಏನಾಗ್ತಾ ಇದ್ದೀವಿ ಅಂದ್ರೆ ಸಮಸ್ಯೆಗಳ ಸುರುಮಲೆಯಲ್ಲಿ ಸಿಕ್ಕೊಂಡು ಹಾಕೊಂಡಿದ್ದೀವಿ. ಅದರಿಂದ ಸಂಗಾತಿಗಳು ತಾವೆಲ್ಲ ಕೂಡ ನಾವು ಇವತ್ತು ಸೀತಾರಾಮ್ ಯೆಚೂರಿ ಅವರು ನಿಧನ ಆಗಿದ್ದಾರೆ, ಅವರಿಗೆ ನಾವೆಲ್ಲ ಕೂಡ ಶ್ರದ್ಧಾಂಜಲಿನ ಅರ್ಪಿಸಬೇಕಾಗಿದೆ, ಆತ್ಮಕ್ಕೆ ಶಾಂತಿಯನ್ನು ಕೊಡಬೇಕಾಗಿದೆ ಮತ್ತು ಅವರ ಆದರ್ಶಗಳನ್ನು ನಾವು ಪಾಲಿಸ್ಕೊಂಡು ಹೋಗ್ಬೇಕಾಗಿದೆ. ಅವರು ಬಿಟ್ಟೋಗಿರ್ತಕ್ಕಂಥ ಆದರ್ಶಗಳನ್ನ ಮತ್ತು ಅವರು ಬಿಟ್ಟೋಗಿರ್ತಕ್ಕಂಥ ಸವಿನೆನಪುಗಳನ್ನು ನಾವು ಕಾರ್ಯಪ್ರವೃತ್ತರಾಗಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಅಭಿನಂದಿಸಿ ನಾನು ಈ ಸಂದರ್ಭದಲ್ಲಿ ತುಂಬಾ ನೋವಾಗ್ತಾ ಇದೆ. ಯಾಕಂದ್ರೆ ಇಂಥ ಧೀಮಂತ ನಾಯಕರು ಬಹಳ ವಿರಳ, ಹುಟ್ಟತಕ್ಕಂಥದ್ದು ಬಹಳ ವಿರಳ. ತಾವು ತಿಳ್ಕೊಳ್ಳಿ, ಆಂಧ್ರ ಎಲ್ಲಿ, ಡೆಲ್ಲಿಯಲ್ಲಿ ಎಲ್ಲಿ, ರಾಜ್ಯ ಎಲ್ಲಿ ಅಂತ ಅದರಲ್ಲಿ ಅವರು JNUನ ತಾವು ಮರುಕಲ್ಪನೆಯನ್ನ ಮಾಡ್ತಕ್ಕಂಥ ಇತಿಹಾಸವನ್ನು ಸೃಷ್ಟಿ ಮಾಡಿರ್ತಕ್ಕಂಥವ್ರು. ಅದರಿಂದ ನಿಜವಾಗ್ಲೂ ಕೂಡ ಅವರ ಸಾವು ನಮ್ಮ ಪಕ್ಷಕ್ಕೆ ಬಹಳ ನಷ್ಟ ಆಗಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಒಳ್ಳೆಯ ನಾಯಕತ್ವ ಇರ್ತಕ್ಕಂಥ ಯುವಕರು ತಾವು ಬೆಳಿಬೇಕು ಅಂತಕ್ಕಂಥ ಮಾತನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್.